ಬಸ್ಸಿನಲ್ಲಿ ಆದ ಒಂದು ಸಣ್ಣ ಜಗಳ ವಿಕೋಪಕ್ಕೆ ತಿರುಗಿ ಪೊಲೀಸ್ ಠಾಣೆಯ ಮೆಟ್ಟಿಲು ಏರಿದೆ. ಹೌದು, ಸಂಕೇಶ್ವರದಿಂದ ಗೋಕಾಕ್ಗೆ ಹೋಗುವ ಬಸ್ ಮೊಸರುಗುಪ್ಪಿ ಕ್ರಾಸ್ ಹಾಗೂ ಬಾಪೂಜಿ ಸ್ಕೂಲ್ ಮಧ್ಯ ಬೇರೆ ವ್ಯಕ್ತಿಗಳಿಂದ ಬಸ್ಸನ್ನು ತಡೆಹಿಡಿದು ಬಸ್ಸಿನಲ್ಲಿದ್ದ ಪರಪ್ಪ ಶಿವಪ್ಪ ನಾಸಿಪುಡಿ, ಈತನ ಹೆಂಡತಿ ಸುನಿತಾ ಪರಪ್ಪ ನಾಶಿಪುಡಿ ಈ ಇಬ್ಬರನ್ನು ಬಸ್ಸಿನಿಂದ ಕೆಳಗೆ ಜಗ್ಗಿ ಮನಬಂದಂತೆ ಥಳಿಸಿದ್ದಾರೆ. ಸಂಕೇಶ್ವರದಿಂದ ಹೊರಡಿದ ಈ ಬಸ್ಸಿನಲ್ಲಿ ಈ ಸಣ್ಣ ಜಗಳ ಬೇರೆಯವರನ್ನು ಕರೆಸಿ ಮನಬಂದಂತೆ ಹೊಡಿಬಡಿ ಮಾಡಿ ಪರಾರಿಯಾಗಿದ್ದಾರೆ. ಸುನಿತಾ ಗರ್ಭಿಣಿ ಎಂಬುದನ್ನು ಲೆಕ್ಕಿಸದೆ ಮನಬಂದಂತೆ ಹೊಡಿಬಡಿ ಮಾಡಿ ಪುಡಾರಿಗಳು ಪರಾರಿಯಾಗಿದ್ದಾರೆ. ಬಸ್ಸಿನಲ್ಲಿದ್ದ ಪ್ರಯಾಣಿಕ ಪ್ರತ್ಯಕ್ಷದರ್ಶಿಗಳು ನಮ್ಮ ವಾಹಿನಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಹಾಗಾದರೆ ಬಸ್ಸಿನಲ್ಲಿ ಜಗಳವಾದರೆ ನಡು ರಸ್ತೆಯಲ್ಲಿ ಬಸ್ ಅಡ್ಡಗಟ್ಟಿ ಹೊಡೆಯುವುದು ಯಾವ ನ್ಯಾಯ ಸ್ವಾಮಿ? ನೋಡೋಣ, ಪೊಲೀಸರು ಇದಕ್ಕೆ ಯಾವ ರೀತಿ ನ್ಯಾಯ ಒದಗಿಸಿಕೊಡುವುದರಲ್ಲಿ ಮುಂದಾಗ್ತಾರಾ ಅಥವಾ ಇದು ನಮಗೆ ಸಂಬಂಧವಿಲ್ಲ, ನಮ್ಮ ಏರಿಯಾ ಅಲ್ಲ ಎಂದು ಕೈಬಿಡುತ್ತಾರಾ ಕಾದು ನೋಡಬೇಕಿದೆ. ವರದಿ Gangadhara S Siragavi, GS5 TV Kannada news, ಹುಕ್ಕೇರಿ.
ಮಮ್ಮಿನೂ ಬಡದಾರಿ ಬಾಳ್ರಿ ಬೆನ್ನಾಗ್ರಿ.
ನಿರಂತರ
ಮಮ್ಮಿನೂ ಬಡದಾರಿ ಬಾಳ್ರಿ ಬೆನ್ನಾಗ್ರಿ.
ನಿರಂತರ ನಿಮ್ಮ ಸೇವೆ ನಮ್ಮದು.
ಅವ್ರ ಮಮ್ಮಿ ಐತ್ ನೋಡ್ರಿ.
ಅಪ್ಪಿ, ಯಾರು ಬಡದ್ರಪ್ಪಿ?
ಅಲ್ಲಿ ಒಬ್ರು ಮಮ್ಮಿ ರೀ ನಿಂತಿರ್ರಿ, ಒಬ್ರು ಅಂಟಿ ಇಲ್ಲಿ ಇದ್ರಿ.
ಹ್ಞೂ.
ಪಪ್ಪ ಗಾಡಿ ಚಾಲು ಆಗೋಣ ಪಪ್ಪ ಮಮ್ಮಿನ ಹಚ್ಕೊಂಡ್ ಕೈ ತೆಗದ್ರಿ, ಮಮ್ಮಿನ ಕೈ ಬಡದ್ರಿ, ಮಮ್ಮಿನ ಹಚ್ಕೊಂಡ್ರಿ. ಮಮ್ಮಿನ ಹಚ್ಕೊಂಡ್ ಅವ್ರು ಹತ್ತಿದಾರ. ಇಟ್ಟಾದ್ಮ್ಯಾಕ್ರಿ ಅವ್ರ ಮ್ಯಾಗ ಅಲ್ಲಿ ಹಿಂದ್ ಹತ್ತಿ ಹೋದ್ರಿ. ಅವ್ರ ಫೋನ್ ಹಚ್ ಕರೆಸ್ರಿ. ಪಪ್ಪನ ಅಲ್ಲಿಂದ ಸಿಗದ್ ಕರ್ಕೊಂಡ್ ಹೋಗಿ ಬಡದ್ರಿ. ಅಲ್ಲಿ ಮಠ ಎಳ್ಕೊಂಡ್ ಬಡದ್ ಬಡದ್ ಕಣ್ಣಿಗೆ ಬಡದ್ ಕಣ್ ಸಣ್ಣ ಮಾಡ್ಬಿಟ್ಟಾರ್ರಿ.
ಆ ಹೆಣ್ಮಗಳನ್ನು ಬಾಳ್ ಬಿಡ್ದಾರ್ರಿ ಅವ್ರು.
ಯಾರ ಮಗನ್ರಿ?
ಇವ್ರ ಅವ್ವನರಿ, ಆಕಿರಿ ಹೊಟ್ಟಿಲ್ದಾಳತ್ರಿ. ನನ್ನ ಗಂಡನ ಕೊಂದಿಗಿಂತಿ ಅಂದಕಿನ ತೆಕ್ಕಾದ್ರಿ. ಏನ್ ಮಾಡ್ರಿ ಬಿಡದಾಗಿರ ಅವ್ರ ಅದಾರ್ರಿ. ಡಾಕುಗಳಗತ್ತೆ ಬಾಳ್ ಮಂದಿ ಇದಾರ್ರಿ. ಪಾಪ ಒಬ್ರಿಗೆ ಅನಬಾರ್ದ್ರಿ ಅಣ್ಣ. ಆ ಟೈಮ್ದಾಗ ಬಿಡ್ಸ್ಕೊಂಡ್ರಿ, ಯಾರು ಬಿಡ್ಸ್ಕೊವಾರ್ರಿ.
ಎಲ್ಲಿ ಐತ್ರಿ ಅವ್ರಿ?
ಏನ್ರಿ?
ಎಲ್ಲಿ?
ಇಲ್ಲ ರೀ, ಬಸ್ ನಡಕ್ರಿ. ಬಸ್ ರೀ ತಪ್ಪ ಒಪ್ಪ ತರ.
ಏನಾತ್ರಿ ಅಪ್ಪಿ?
ಆಟ್ರಿ ಬಸ್ ಅಡ್ಡ ಗಾಡಿ ಹಾಕಿರ ಅವ್ರು. ನಮ್ಮನ್ನ ಇದ್ದ ಬಸ್ಸಿನಾಗ ಇದ್ದದ್ ಅವ್ರ ಜಗಳ ನಮ್ ಜಗಳ ಕೊಲ್ತಿರ.
ಮಂದಿನೆಲ್ಲ ಕೊಲ್ತಿದ್ರಿ ಅವ್ರು.
ಹ್ಞೂ, ಯಾವ ಊರ್ದಾಗ ಆಗೈತಿ ಘಟನೆ ಅದು? ಎಲ್ಲಿ ಆಗೈತ್ರಿ ಅದು?
ಇದ ಎಲ್ಲಿ ಇಲ್ಲಿ ಹಿಂದ್ ನೋಡ್ರಿ ಅಲ್ಲಿ ಅವ್ರಂತ.
में वो बाई चढ़ रही थी मुसलमान की।
ಹ್ಞೂ.
इन्हें उठा उसे उन्हें जोरू को उसे चढ़ने लेते, उन्हें बाला उसे पकड़ को कहीं उन्हें वो बाई ने इसकी जोरू ने खींचे पर इन्हें उठा उसे मारा मारे बराबर उन्हें फोन लगा को बुला को लिया।
ಪಾಪ ಆಕಿ ಹೊಟ್ಟೆಲೆ ಐತ್ ನೋಡ್ರಿ ಹೆಣ್ಮಗಳ. ಅವ್ರ ಬಾಳ ಮಂದಿ ಯಾರ್ ಬಿಡಿಸ್ಕೋರ್ರಿ ಅದ ಅವ ಒಬ್ಬ.
ಎಷ್ಟು ಜನ ಇದ್ರು ಅವ್ರಿ?
ಅವ್ರಂದ್ರ ಒಂದ್ ಬಾಳ ಮಂದಿ ಇದ್ರಿ ಅವ್ರ, ನಮ್ಗೇನ್ ಲೆಕ್ಕ ಏನ್ ಹಾಕಿಲ್ರಿ.
ಹ್ಞೂ.
20 ಮಂದಿ ಇದ್ರಿ, 20 ಮಂದಿ ಇದ್ರಿ,
ಹಾ.
ಎಷ್ಟು ಜನ ಇದ್ರು ಅವ್ರ?
20 ಮಂದಿ.
ಹ್ಞೂ.
ಮಮ್ಮಿನ ಹಿಂಗ್ ಹಿಡ್ಕೊಂಡ್ರು, ಮಮ್ಮಿನ್ ಬಡದ್ರಿ, ಪಪ್ಪನ್ ಬಿಡ್ವಾರಾಗಿರ್ರಿ.
ಮಮ್ಮಿ ಇವು ಆ ಹುಡುಗಿ ಹೊಟ್ಟಿಲ್ದಾಳ್ರಿ ಆಕಿ.
ಹ್ಞೂ.
ಮಮ್ಮಿನ್ ದುಬಣಾಗ ಬಡದ್ರಿ, ಒಟ್ಟ ಪಪ್ಪನ್
ಆ ಹುಡುಗಿ ಇವ್ರ ಅವ್ವ ಹೊಟ್ಟಿಲ್ದಾಳ್ರಿ.
ಪಾಪ್ರಿ ಹೊಟ್ಟೆ
ಅಲ್ಲಿ ದೂರ ಎಳ್ಕೊಂಡ್ ಹೋಗಿದ್ರಿ ಬಡ್ಯಾಕ್ರಿ.
ಬಾಳ್ ಬಡ್ದಾರ ಪಾಪ. ಸುಳ್ಳ ಒಬ್ರಿಗೆ ಹೆಣಬಾರ್ದು, ಬಾಳ್ ಬಡ್ದಾರ.
ಭಾಳ ಬಡದಾರ್ರಿ.
ಬಾಳ್ ಬಡ್ದಾರ್ರಿ ಅವ್ರು.
ಎಲ್ಲಿ ಎಲ್ಲಿ ಹತ್ತಿರ ಅವ್ರಿ?
ಎಲ್ರಿ?
ಅಲ್ಲಲ್ಲ, ಎಲ್ಲಿ?
ಗಪ್ರಿ.
ನೀರ್ಲಿ ದಾಟ್ರಿ, ಮೊಸರು ಗುಪ್ಪಿಗ್ರಿ.
ಅದ್ ಏನಾಗೈತ್ರಿ ಸರ್ ಹೇಳ್ರಿ, ಅವ್ರ ಬರು ಗಪ್ಪ ಫೋನ್ ಹಚ್ಚಿ ಕರಿ ಕಳ್ಸ್ಯಾಳ್ರಿ ಈಕಿ. ಕರಿ ಕಳ್ಸೋದ್ ಕುಣ ರೀ, ಅಡ್ಡ ಬಂದ್ ಅಡ್ಡ ಗಾಡಿ ತಿರುಗಿಸಿದಾರ ಅವ್ರು. ಅಡ್ಡ ನಾಲ್ಕೈದು ಐದ ನಾಲ್ಕೈದು ಮಂದಿ ಬಂದಾರ ಅವ್ರು. ದಮ್ಮಂಗ ದಮ್ಮಂಗ ಬಸ್ ಬಂದಿದ್ರು, ಟ್ರೈನ್ ಮಾಡಿದವ್ರು, ಡ್ರೈವರ್ಗಳು ಹಂಜಿ ನಡಗಾಕತ್ರಿ, ಡ್ರೈವರ್ಗಳು ನಡಗಾಕತ್ರಿ. ಬರ್ಕನ ಸೀಟಿ ಹಾಕ್ಬಿಟ್ರು. ಬಂದವ್ರ ಯಾರತ್ ಕೈ ಮಾಡ್ರಿ, ಇಲ್ಲ ಕೈ ಮಾಡಿ ತೋರ್ಸಲ್ರಿ. ಎಳ್ಕೊಂಡ್ ಹೋಗಿ ಇಬ್ಬರ್ನು ಫುಲ್ ಬಡದ್ರಿ. ಪಾಪ ಬಸ್ಸಲ್ಲಿ ಹೆಂಗಸ್ದಾಡ್ರಿ, ನನ್ನ ಗಂಡನ ಏನಾರ ಮಾಡ್ರ ಹಿಂಗ್ ಮಾಡಿದ್ ಕೆಟ್ಟ
ಏನ್ ಮಾಡಿದಾರೆ ಸಾಹೇಬ್ರ?
ಪಾಪ.
ಬಾಳ ಅಂದ್ರ ಬಾಳ ಅದ ಮಾಡಿದಾರ. ನಮಗೆ ಫೋನ್ ಮಾಡಿರಿ, ಫೋನ್ ಮಾಡಿ ಹುಡ್ಕ ನಮಗ ಆನ್ the spot ನ ಆನ್ the spot ಬಂದನ್ರಿ. ಇವತ್ರಿ ಎರಗಟೆ ಆಗೈತ್ರಿ, ಎದುರುಗಡೆ ಇಲ್ಲ ಹುಡ್ಕ ಆನ್ the spot ಮಕ್ಕಳನ್ನ ಕೇಳ್ರಿ ಬೇಕಾದ್ರೆ.
ಅವ್ರು ಯಾರು ಅನ್ನೋದು ಗುರುತಾಗೈತೆ?
ಯಾರನ್ನೋದು ಗೊತ್ತಿಲ್ರಿ. ಈ ಸ್ಟೇಷನ್ ಇದ ಮಾಡಿದವ್ರಿ.
ಸ್ಟೇಷನ್ದಾಗ ಅದಾರ?
ಅದು ಸ್ವಲ್ಪ ಎನ್ಕ್ವೈರಿ ಮಾಡ್ಕೊಂಡ್ ಇದ ಮಾಡ್ಕೋಬೇಕ್ರಿ ಸರ್.
ಓಕೆ.
ದಯವಿಟ್ಟು.
ಓಕೆ.
ಯಾಕಂದ್ರೆ ಇವ್ರು ದುಸಾಪ ಅವ್ರು ಮಾಡ್ಯಾರ, ಹಿಂಗ ದರೋಡಿ ಮಾಡ್ಯಾರ.
ಮಕ್ಕಳ್ರಿ ಏನಂದ್ರ ಗೊತ್ತೇನ, ನಮ್ ಪಪ್ಪನ್ ಬಿಡಬೇಡ್ರಿ, ಗಂಡ ಹೆಂಡ್ರ ಮಕ್ಳು ಕಾಲ್ ಬಿದ್ದ್ರಿ ಅವ್ರು.
ನಾನು ಆರ್ಮಿ ರೀ, ನಮ್ಮ ತಮ್ಮಾರ ಅವ್ರು. ನನಗ ಆಕ್ಚುಲಿ ಅಣ್ಣ ಬಡಿಯಾತರು ಬಾ ಅಂದ್ರೆ ನಾನು ನನ್ನ ದೋಸ್ತ ಈಗ ಬಡ್ಕುಂದ್ರಿಂದ ಜಸ್ಟ್ ಬಂದ್ ಕಸಿಂದ ಬಸ್ ಇಲ್ಲೇ ಪೊಲೀಸ್ ಸ್ಟೇಷನ್ ತೊಗೊಂಬಂದೆ. ಇಲ್ಲೆಲ್ಲ ಬಸ್ನಾಗ ಎನ್ಕ್ವೈರಿ ನಾನು ವಿಡಿಯೋ ಮಾಡಿದನ್ರಿ. ಎಲ್ಲ ಹೆಣ್ಮಕ್ಳು ಎಲ್ಲ ಭಾಳ ಕೆಟ್ಟ ಬಂದ್ ಅವ್ರು ಬಡ್ದಾರ. ಬಸ್ ನಿಲ್ಸಿದಾರ ಒಂದ್ ತಾಸು ಅಡ್ಡ ಹೆಚ್ಚು ಬೈಕ್ ಹೆಚ್ಚು ಕಳ್ಸಿದ ಬಸ್ ನಿಲ್ಲಿಸಿ ಒಂದ್ ತಾಸು ಅವರು ಬಸ್ ಕಂಡಕ್ಟರ್ ಕಂಪ್ಲೇಂಟ್ ಕೊಡಾರ್ದಾರು. ಈಗ ನಾವು ಕೊಡ್ತಾವ, ಅವ್ರ ಮೇಲೆ ಆಕ್ಷನ್ ಆಗ್ಬೇಕ್ರಿ ಒಟ್ಟು ಏನಾದ್ರು.
ಹುಡುಗರು ಕಾಲ್ ಬಿದ್ದಾರ.
ಅವ್ರು ನಮ್ಮ ತಮ್ಮಾರ ಕಾಸ, ನಾನು ಆರ್ಮಿ ರೀ, ನಮ್ಮ ತಮ್ಮಾರ ಅವ್ರು. ನನಗ ಆಕ್ಚುಲಿ ಅಣ್ಣ ಬಡಿಯಾತರು ಬಾ ಅಂದ್ರೆ ನಾನು ನನ್ನ ದೋಸ್ತ ಈಗ ಬಡ್ಕುಂದ್ರಿಂದ ಜಸ್ಟ್ ಬಂದ್ ಕಸಿಂದ ಬಸ್ ಇಲ್ಲೇ ಪೊಲೀಸ್ ಸ್ಟೇಷನ್ ತೊಗೊಂಬಂದೆ. ಇಲ್ಲೆಲ್ಲ ಬಸ್ನಾಗ ಎನ್ಕ್ವೈರಿ ನಾನು ವಿಡಿಯೋ ಮಾಡಿದನ್ರಿ. ಎಲ್ಲ ಹೆಣ್ಮಕ್ಳು ಎಲ್ಲ ಭಾಳ ಕೆಟ್ಟ ಬಂದ್ ಅವ್ರು ಬಡ್ದಾರ. ಬಸ್ ನಿಲ್ಸಿದಾರ ಒಂದ್ ತಾಸು ಅಡ್ಡ ಹೆಚ್ಚು ಬೈಕ್ ಹೆಚ್ಚು ಕಳ್ಸಿದ ಬಸ್ ನಿಲ್ಲಿಸಿ ಒಂದ್ ತಾಸು ಅವರು ಬಸ್ ಕಂಡಕ್ಟರ್ ಕಂಪ್ಲೇಂಟ್ ಕೊಡಾರ್ದಾರು. ಈಗ ನಾವು ಕೊಡ್ತಾವ, ಅವ್ರ ಮೇಲೆ ಆಕ್ಷನ್ ಆಗ್ಬೇಕ್ರಿ ಒಟ್ಟು ಏನಾದ್ರು.
ದುಸಾಪ ಅವ್ರು ಮಾಡ್ಯಾರ ಹಿಂಗ. ಹಾ, ಅಳೋದೇನ್ರಿ ಈ ನಮ್ನಿ ಅದಕ್ಕೆ?
ಅಕ್ಕ, ಟೋಟಲ್ ಎಷ್ಟು ಮಂದಿ ಬಂದಿರ ಅವ್ರು?
ಅಲ್ಲಿ ಹೊರಗೆ ಎಳ್ಕೊಂಡ್ ಹೋಗಿ ಬಿಡಾಕತ್ತಿದ್ರು ಅವ್ರನ್ನ. ಅಲ್ಲಿ ಹೊರಗೆ ಅಲ್ಲಿ ದೂರ ಎಳ್ಕೊಂಡ್ ಹೋಗಿ ಬಡ್ ಬಡ್ ಬಡಾಕತ್ ಇಲ್ಲಿ ಬಡದಾರ, ಕಣ್ಣು ಸಣ್ಣಾಗೈತ್ ಪಪ್ಪ ಅಂತ.
ಈ ನಮ್ನಿ ಬರ್ತಾರವ ಅಲ್ಲಿ ಹೇಳ, ಅಲ್ಲಿ ಮಾತಾಡ, ಏನೇನ ಮಾಡಿದಾರ ಹೇಳವ್ರ.
ಆ ಕರ್ಕೊಂಬಂದ್ ಬಡ ಬಡ ಏನಂತ.
ಅವ್ರ ಪಾಪ ಒಟ್ಟ ಗಂಡ್ಮಕ್ಳು ಹುಡುಗರು ಹಾಸ್ಕೊಂಡಿಲ್ರ ಅವ್ರು, ಡಾಕುಗಳ ಗತಿ ಅದಾರ ಅವ್ರು.
ಹಾ, ಡಾಕುಗಳು ಅಗ್ದಿ.
ಈಗ ಎಲ್ಲ ಮಾಡ್ತಾನಿಲ್ರಿ ಅವ್ರದ್ದು ಹಿಡಿ.
ಗತಿ ಆಗ್ಯಾರ ಅವ್ರು.
ಏ ಇಲ್ಲ, ಆಗ ಮಾಡ್ಸ್ತವ್ರಿ ನೀವು ಇಟ್ಟು ಯಾರು ಸಾಕ್ರಿ ನಾವು.
ಅಲ್ರಿ.
ಡ್ಯೂಟಿ ಮೇಲೆ ಬರತ್ತಿದ್ವಿ ಸರ್, ಡ್ರೈವರ್ ಕಂಡಕ್ಟರ್ ಇಬ್ರು ಬರತ್ತಿದ್ರು ಸರ್. ಡ್ಯೂಟಿ ಕೊಟ್ಟ ಎಲ್ಲ ತೊಗೊಂಡ ಎಲ್ಲ ಪ್ಯಾಸೆಂಜರ್ ಟಿಕೆಟ್ ಕೊಟ್ಟ ಬರಾಕತ್ತಿದ್ವಿ ಸರ್. ಬರುತ್ನಾಗ ಒಂದು 12 ಜನ ಬಂದಿದ್ರಿ ಬೈಕ್ ಮೇಲೆ. ಬಂದು ಗಾಡಿಗೆ ಅಡ್ಡಗಟ್ಟಿ ನಾವು ಏನು ಹೇಳಿದ್ರು ಕೇಳಾಕ್ತಾ ಇರಲಿಲ್ಲ. ಆ ಒಬ್ಬ ಪ್ಯಾಸೆಂಜರ್ನ ಹೇಳ್ದ, ಹಿಗ್ಗ ಮುಗ್ಗ ಬಡದ್ರು ಸರ್ ಅವನು. ಹಿಗ್ಗ ಮುಗ್ಗ ಬಡದ್ರು. ಆಮೇಲೆ ನಾವು ಬಿಡ್ಸಾಕ್ ಹೋದ್ರೆ ನಮಗೂ ಅವಾಚ್ಯ ಶಬ್ದದಿಂದ ಮಾತಾಡಿದ್ರು. ಒಂದು ಆಮೇಲೆ ಸರ್ ನಮ್ಮ ಸ್ಟೇಷನ್ ನಡ್ರಿಪ್ಪ ಅಂತ ಹೇಳಿನ್ರಿ. ಏ ಸ್ಟೇಷನ್ ಗೀಷನ್ ಯಾರನ್ನ ಕರ್ಸ್ತಿ ಕರ್ಸು, ಎಲ್ಲಿ ಹೋಗ್ತೀರಿ ಹೋರಿ ಅಂತ ಹೇಳಿ ಗಾಡಿಗೆ ಅಡ್ಡಗಟ್ಟಿ ಕರ್ತವ್ಯಕ್ಕೆ ಅಡ್ಡಿ ಪಡಿಸ್ಯಾರ ಸರ್.
ಓಕೆ, ಅವ್ರು ಯಾರನ್ನೋದು ಗುರ್ತಾಡಕ್ಕಾಗತ್ತಾರೆ?
ಅದಾರ ಸರ್, ಸ್ಟೇಷನ್ದಾಗ ಒಂದಿಬ್ಬರು ಜನ ಕೂತಾರ್ರಿ. ಒಂದು ನಾಲ್ಕು ಜನ ಓಡಿ ಹೋಗ್ಯಾರ ಸರ್. 12 ಜನ ಇದ್ರು ಸರ್ ಟೋಟಲ್ ಆಗಿ ಅವ್ರು.
ಓಕೆ.
ನಮಸ್ತೆ.
ಸಾಹೇಬ್ರು ಬ್ರೇಕ್ ಬಡ್ದು ಕಟ್ ಹೊಡೆದ ಬ್ಯಾಗ್ ಹಾಯ್ತೈತಿ ಹೇಳ್ರಿ. ಕಟ್ ಹೊಡೆದ ಇದ್ರ ಹೊಳ್ ತೊಗೊಂಡು ಮತ್ತೆ ಮುಂದೆ ಹೋಗ್ರು, ಮತ್ತೆ ಸರಿ ಗಾಡಿ ರೀ. ಸರಿ ಬಿಡುದು ಅವ್ರು ಜಗ್ ತೊಗೊಂಡವ್ರು ಅಲ್ಲಿ ಬಡಬಡ ಅಲ್ಲಿ ಮನುಷ್ಯ ಬಡದ್ರು. ಆನಂತರ ಜಗ್ ತೊಗೊಂಡು ಇಲ್ಲಿ ಬಡದ್ರು, ತಲೆ ಬಡದ್ರಿ.
ಮಕ್ಕಳ ಹುಡುಗರ್ನೆಲ್ಲ ಕರ್ಕೊಂಬಂದ ಯಾಕೆ ಕಟ್ಟ ಬರ್ತಾರೆ?